ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಡಿ ಬಾಸ್. ಯಾವ್ರಿಂದ ಬಂದ್ರಿ ಎಲ್ಲ ಕೇಳ್ಬೇಕಣ್ಣ, ನಾನು ಹೇಳ್ತೀವಿ. ನಾವು ಉತ್ತರ Karnataka ಯಾದಗಿರಿಯಿಂದ ಬಂದದ್ದು, ನಮ್ಮ ಟೀಮ್ ಸಂಗಡ ಬಂದದ್ದು. ಪ್ರತಿ ವರ್ಷ ಬರ್ತೀವಿ. ಹುಚ್ಚ ಅಭಿಮಾನಿ, ಅವರು ಪ್ರೀತಿ ಮಾಡೋದಕ್ಕೆ.
ಅಭಿಮಾನಿಗಳನ್ನ ಏಕೈಕ ವ್ಯಕ್ತಿ ಸೆಲೆಬ್ರಿಟಿ ಅಂದಿದ್ದ ಒಬ್ಬ Kannada ನಟ ನಮ್ಮ ಬಾಸು. ಅದಕ್ಕೋಸ್ಕರ ಪ್ರೀತಿ ಅಭಿಮಾನ ನಮಗೆ.
ಜೈ ಡಿ ಬಾಸ್.
ಅಣ್ಣ ಇಲ್ಲಿ ಫ್ಯಾನ್ ಆಗಿದ್ದು ಸರ್ದಾರ್ ಅಣ್ಣ, ಫ್ಯಾನ್ ಆಗಿದ್ದು ಸರ್ದಾರ, ಫಿದಾ ಆಗಿದ್ದು ಕಾಟೇರ.
ಜೈ ಡಿ ಬಾಸ್.
ಜೈ ಡಿ ಬಾಸ್.
ಏನಿಲ್ಲ ಏನಿಲ್ಲ ಮುಂದೆ ಯಾರಿಲ್ಲ, ಏನಿಲ್ಲ ಏನಿಲ್ಲ ಮುಂದೆ ಯಾರಿಲ್ಲ. ಓನಲ್ಲ ನೀನಲ್ಲ, ನಮ್ಮ ಮುಂದೆ ಯಾರಿಲ್ಲ, ಅವ್ರದೇನು ನಡೆಯಲ್ಲ.
Boss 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 boss.
Boss
ಯಾರು? ನಮ್ ಬಾಸು ಯಾರು?
Boss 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 boss.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ನಮ್ಗೆ, ನಮ್ಮ ಬಾಸಿ ದೇವ್ರು. ಈ ಮರ ಯಾಕೆ ಅಭಿಮಾನಿಗಳ ಪ್ರೀತಿ ಸಾಕು ನಮ್ಗೆ ಯಾವತ್ತು. ಜೈ ಡಿ ಬಾಸ್,
ಎಲ್ಲಿಂದ ಬಂದಿದ್ದೀರಾ?
ಬೆಳಗಾಂ.
ಎಷ್ಟು ಜನ ಬಂದಿದ್ದೀರಾ?
ಮೂರು ಜನ ಬಂದಿದ್ರು, ಮೂರು ಜನ ಬಂದಿದ್ರು ಸರ್.
ಓಕೆ, ಸೊ ಯಾಕೆ ಡಿ ಬಾಸ್ ಅಂದ್ರೆ ಇಷ್ಟ ನಿಮಗೆ?
ಅವ್ರ ವ್ಯಕ್ತಿತ್ವ ಇಷ್ಟ.
ಏನು ತುಂಬ ಇಷ್ಟ ಅವರಲ್ಲಿ?
ಪ್ರಾಣಿಗಳ ಸಹಾಯ ಮಾಡೋದು.
ಓಕೆ, ಪ್ರತಿ ವರ್ಷ ಬರ್ತೀರಾ? ಇದೇ ಫಸ್ಟ್ ಟೈಮ್?
ಹೋದ ವರ್ಷದಿಂದ ಬರತ್ತ.
ಸುಮಾರು ವರ್ಷದಿಂದ ಬರ್ತಿದ್ದೀರಾ?
ಹೋದ ವರ್ಷದಿಂದ. ಹಾಂ.
ಓಕೆ, ಎಷ್ಟು ಜನ ಅಭಿಮಾನಿಗಳು ನಿಮ್ಮೂರ ಕಡೆ ಕಾಟೇರೆಲ್ಲ ಹೇಗೆ ಓಡ್ತು ಸಿನಿಮಾ?
ಫುಲ್ ಹೊಡೈತ್ರಿ.
ಹಾಂ, ಉತ್ತರ Karnataka ದಲ್ಲಿ ಜಾಸ್ತಿ
ಇನ್ನೂ ತೆಗ್ದಿಲ್ಲ ಟಾಕೀಸ್ದಾಗಿಂದ, ಇನ್ನೂ ಟಾಕೀಸ್ದಾಗ ಐತೆ.
Thank you.
D ಬಾಸ್ಗೆ
D boss! D boss!
Boss boss.
Jaggu bus ಆರ್ಬನ್ ತರ್ಪಲ್ಲ. ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ಅಷ್ಟೇ. ಮರ ಯಾಕೆ ಎಲ್ರು ಡಿ ಬಾಸ್ ನೋಡಕ್ ಬಂದಿದೀವಿ. ಆ ತಾಯಿ ಡಿ ಬಾಸ್ ಫ್ಯಾನ್ಸಿಗೆ ಎಲ್ರಿಗೂ ಒಳ್ಳೇದ್ ಮಾಡಿ. ಏನಂತೀರಾ?
ಜೈ D boss,
ಜೈ D boss.
ಜೈ
D boss.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಳಗಾಮಿಂದ ಬಂದಿದ್ರಿ.
ಎಷ್ಟು ಜನ?
ಹಾಂ, ನಾವೊಂದು ಐದಾರು ಜನ ಬಂದಿದ್ರಿ.
ಎಷ್ಟು ಜನ ಬಂದಿದ್ದೀರಾ? ಓಕೆ, ಯಾಕೆ ಡಿ ಬಾಸ್ ಅಂದ್ರೆ ಇಷ್ಟ?
ಡಿ ಬಾಸ್ ಅಭಿಮಾನಿನೂ ಅದಕ್ಕೆ ಇಷ್ಟ.
ಯಾಕೆ ಇಷ್ಟ ಅವರು?
ಅವರು ತುಂಬ ಅವರ ಅಭಿಮಾನದಿಂದ
ಇಷ್ಟ ಅಂತ ಹೇಳೋಣ.
ಅಣ್ಣ ಅಣ್ಣ, ಅವ್ರು ಬಡವರು ತುಂಬಾ ಸಹಾಯ ಮಾಡ್ತಾರೆ ಅಣ್ಣ, ಅದಕ್ಕೆ ಇಷ್ಟ ಅವರು.
ಅಣ್ಣ ಅಭಿಮಾನಿ ಪಕ್ಕ.
ಡಿ ಬಾಸ್ ಅಂದ್ರೆ ಬಡವರು ತುಂಬಾ ಹೆಲ್ಪ್ ಮಾಡ್ತಾರೆ, ಅದಕ್ಕೆ ಅವರು ಅವ್ರ ಜೊತೆ ಇರೋರ್ನೆಲ್ಲ ಬೆಳೆಸ್ತಾರೆ. ತಾನು ಬೆಳೆದು ತನ್ನವರನ್ನು ಬೆಳೆಸುವ ಗುಣ ಅಂತಾರಲ್ಲ, ಅದು ಆ ಹಾಡು ಅವ್ರ ನೋಡೇ ಸೂಟ್ ಆಗಿದೆ.
Boss boss D boss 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 D boss.
ಜೈ D boss.
Happy birthday D boss.
Challenging star ದರ್ಶನ್ಗೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ.
Boss boss D boss D boss D boss.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ. ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.